ಮಾನ್ಯ ಅಧ್ಯಕ್ಷರೇ, ಈಗ
ಆಯ್ತು
ನಿಂತ್ಕೊಂಡ್ಬಿಡಿ ಒಂದ್ಸತಿ, ಒಂದ್ಸತಿ ನಿಂತಿ.
ಪರಮೇಶ್ವರ್ ಸರ್ ಒಂದ್ ನಿಮಿಷ.
ಆಯ್ತು, ಕೂತ್ ಗುರುರಾಜ್ ಕೂತ್ಕೊಳ್ಳಿ, ಯಶ್ಪತ್ ಕೂತ್ಕೊಳ್ಳಿ, ಮಾತಾಡ್ತಿದ್ದಾರೆ ಅವ್ರು, ಕೂತ್ಕೊಳ್ಳಿ ಯಶ್ಪತ್ ಕೂತ್ಕೊಳ್ಳಿ.
ಇದರಲ್ಲಿ ಅವರು ಇಲ್ಲಿಯ ತನಕ ಬಗರುಕುಂ ಸಮಿತಿ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೀತಾ ಇತ್ತು. ಇಲ್ಲಿ ತನಕ ನಡ್ಕೊಂಡು ಬಂದಿರುವಂತ ಎಲ್ಲ ಪರಂಪರೆ. ಈಗ ಸರ್ಕಾರ ನಲ್ಲಿ ಎರಡು ಸಮಿತಿಗಳನ್ನ ರಚನೆ ಮಾಡಿದ್ದಾರೆ. ಒಂದು ಶಾಸಕರ ಅಧ್ಯಕ್ಷತೆಯಲ್ಲಿ, ಇನ್ನೊಂದು ಸಮಿತಿಯನ್ನ ಡಿಫಿಟೆಡ್ ಕ್ಯಾಂಡಿಡೇಟ್ ನ ಅಧ್ಯಕ್ಷತೆಯಲ್ಲಿ ಇನ್ನೊಂದು ಸಮಿತಿಯನ್ನ ರಚನೆ ಮಾಡಿದ್ದಾರೆ. ನನ್ನ ಪ್ರಕಾರ ಇದು ಈ ರೀತಿ ಸರ್ಕಾರ ನಿಲುವುಗಳನ್ನು ತೆಗೆದುಕೊಂಡ್ರೆ ದಿನ ರಾಜಕೀಯ ಸಂಘರ್ಷಕ್ಕೆ ಕಾರಣ ಆಗುತ್ತೆ, ಶಾಸಕರ ಹಕ್ಕನ್ನು ಮೊಟಕುಗೊಳಿಸ್ದಂಗ ಆಗುತ್ತೆ.
ಓಕೆ
ದಯಮಾಡಿ ಆದೇಶವನ್ನು ವಾಪಸ್ ತಗೊಳ್ಬೇಕು. ಡಿ ಸಿ ಅವರು ಎರಡು ಸಮಿತಿಗಳ ಫೈಲ್ಗಳನ್ನ ಬೇರೆ ಬೇರೆ ಮಾಡ್ಕೊಡಿ ಅಂತ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಈ ರೀತಿ ಮಾಡಿದ್ರೆ ಪ್ರತಿನಿತ್ಯ ಸಮಸ್ಯೆ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಶಾಸಕರ ರಕ್ಷಣೆಗೆ ನೀವೇ ಪೀಠ ಇವತ್ತು ಬರಬೇಕಾಗಿರುವಂತದ್ದು.
ಓಕೆ
ಹಾಗಾಗಿ ನಾನು ಸರ್ಕಾರವನ್ನು ಒತ್ತಡ ಮಾಡ್ತಾ ಇದ್ದೇನೆ, ನೀವು ದಯಮಾಡಿ ಈ ಸಭೆ ಮುಗಿಯೋದ್ರೊಳಗೆ ಕಂದಾಯ ಸಚಿವರನ್ನ ನಮ್ಮ ಶಾಸಕರನ್ನ ಕರೆದು ಇದಕ್ಕೇನಾದ್ರು ಒಂದು ಶಾಶ್ವತವಾದ ಪರಿಹಾರ ಮಾಡಬೇಕು. ಇಲ್ಲ ನಾಳೆ ಇನ್ನೊಬ್ಬ ಸಚಿವ ಬಂದು ಮೂರು ಮೂರು ಕಮಿಟಿ ಮಾಡ್ತಾರೆ, ಹೆಂಗ್ ಮಾಡಕ್ಕಾಗತ್ತೆ ಇದನ್ನ?
ಆಯ್ತು, ಉತ್ತಮ ಸಲಹೆ ಕೊಟ್ಟಿದ್ದೀರಿ. ನಾನು ಸದಸ್ಯರನ್ನು ಮತ್ತು ಒಂದು ಕರೆಸಿ ಸಚಿವ ಮತ್ತೆ ಮಾತಾಡ್ತೇನೆ.
ಅಲ್ಲ, ಅಲ್ಲಿ ತನಕ ಆದೇಶಕ್ಕೆ ತಡೆ ಬರಬೇಕು, ಅಲ್ಲಿ ತನಕ ಆದೇಶಕ್ಕೆ ತಡೆ ಬರ್ಬೇಕು ಸರ್.
ಅಧ್ಯಕ್ಷರೇ, ಮತ್ತೆ ಇದೇ ಪ್ರವೃತ್ತಿ ಎಲ್ಲ ಕಡೆ.
ನೋಡಿ, ನೀವು ಸರ್ಕಾರದ ತೀರ್ಮಾನವನ್ನು ಇಲ್ಲಿ ತೆಕೊಂಡು ಚರ್ಚೆ ಮಾಡ್ಲಿಕ್ಕೆ ಆಗುದಿಲ್ಲ.
ಸಭಾಧ್ಯಕ್ಷರೇ, ಶಾಸಕರುಗಳಿಗೆ ಅಪಮಾನ ಆಗ್ಬಾರ್ದು.
ಆಯ್ತು, ಹೇಳಿದ್ದೀರಿ, ಚರ್ಚೆ ಮಾಡುವ ಈಗ.
ಅಧ್ಯಕ್ಷರವ್ರು ಇರ್ಲಿ, ಮೂರ್ ಜನ ನಾಮಿನೇಷನ್
ಎಲ್ಲಾದ್ರೆ
ಆಯ್ತು, ಮುಂದಕ್ಕೆ ಹೋಗಿ
ಸರ್ಕಾರ ನೇಮಕ ಮಾಡಿ.
ಎಲ್ಲಾದ್ರೆ ಬಗರುಕುಂ ಎರಡು ಸಮಿತಿ ಆಗತ್ತೆ ಸರ್.
ಇದು ಶಾಸಕರಿಗೆ
ಅದು ಡಿಫಿಟೆಡ್ ಕ್ಯಾಂಡಿಡೇಟ್
ಮುಂದಕ್ಕೆ ಹೋಗಿ.
ಅಪಮಾನ ಆಗುವಂತ ವಿಚಾರ ಮಾನ್ಯ ಸಭಾಧ್ಯಕ್ಷರೇ.
ಮಾಡಕ್ಕಾಗತ್ತೆ ಸರ್? ಅಧ್ಯಕ್ಷರೇ, ದಯಮಾಡಿ
ಆಯ್ತಾ?
ಅಧ್ಯಕ್ಷರೇ,
ನೀವು ನೀವು ಮಧ್ಯಪ್ರವೇಶ ಮಾಡಿ
ಪರಮೇಶ್ವರ್ ಅವರು
ಶಾಸಕರ ಅಧಿಕಾರವನ್ನ
ಆದೇಶ ಕೊಡ್ಲೇಬೇಕು.
ನೀವು ಪ್ರಸ್ತಾವನೆ ಮಾಡಿದ್ದೀರಿ,
ಈ ರೀತಿ ಆರೈಕೆ ಉತ್ತರ ಕೊಡಬಾರ್ದು
ಮೊಟಕುಗೊಳಿಸ್ತಕ್ಕಂಥದ್ದು ಸರ್.
ನಾನು ಕೂಡ ಚರ್ಚೆ ಮಾತಾಡ್ದನ್ನು ಹೇಳಿದ್ದೇನೆ.
ಪರಮೇಶ್ವರ್ ಅವರು. ಈಗ
ಈಗಲೇ ಮಾಡಿ ಈಗಲೇ
ಶಾಸಕರ
ಅಲ್ಲಲ್ಲ, ನೀವು
ಮಾಡಿ ಅಂತ ನಾನೆಂತ ಮಾಡುದಿಲ್ಲಿ?
ಗೌರವ ಪ್ರಶ್ನೆ.
ಆ ಸಮಿತಿಗೊಂದು ತಡೆ ಕೊಡಿ ಈಗ, ಆಮೇಲೆ ತೀರ್ಮಾನ ಮಾಡಿ
ಅದು ನೋಡಿ, ಯಾರ್ಯಾರು ಅಧಿಕಾರಿ ಅವ್ರವ್ರು ಮಾಡ್ತಾರೆ.
ಅಶೋಕಣ್ಣ, ಆ
ಈಗ ನಮ್ಗೆ
ಸರ್.
ಸಮಿತಿಗೆ ಮೂರ್ ಜನ
ಇವತ್ತು ಇವತ್ತು ಅಧಿವೇಶನ
ನಮ್ಗೆ ಆಗ್ತಾ ಈಗ
ನಾಮಿನೇಷನ್ ಬೇಕಾದ್ರೆ ಅವ್ರು ಹಾಕ್ಲಿ, ಅವರ
ಮುಗಿಯುತ್ತೆ.
ಸಮಾಧಾನ ಇರಿ ಸ್ವಲ್ಪ.
ಪಕ್ಷದ ಕಡೆಯಿಂದ.
ಆಯ್ತು ಬಾಲಕೃಷ್ಣ ಅವರೇ, ನೀವು ಯಾರಿಗೆ ಮಾತಾಡ್ತಿದ್ದೀರಿ?
ಎಂ ಎಲ್ ಎ ಮಾತ್ರ ಅಧ್ಯಕ್ಷರಿರ್ಲಿ. ಅಲ್ಲ ಅಧ್ಯಕ್ಷರೇ, ಇದು ನಿಮಗೆ ನ್ಯಾಯ ಅನಿಸ್ತದ ಅಧ್ಯಕ್ಷರೇ?
ಸಮಾಧಾನ ಆಯ್ತು, ಪ್ರತಿಪಕ್ಷ ನಾಯಕರು ಮಾತಾಡ್ತಿದ್ದಾರೆ.
ಇದು ಅಲ್ಲ, ನಾವು ಅಧ್ಯಕ್ಷರು ಎಂ ಎಲ್ ಎ ಇರ್ಲಿ, ಮೂರ್ ಜನ ನಾಮಿನೇಷನ್ ಸರ್ಕಾರ ಹಾಕ್ಲಿ.
ಈ ಬಗರ್ಹುಕುಂ ಸಾಗುವಳಿ ಸಂಬಂಧಪಟ್ಟಂತೆ
ಹೆಂಗೆ ಸರ್ ಡಿಫಿಟೆಡ್ ಕ್ಯಾಂಡಿಡೇಟ್ ಅಧ್ಯಕ್ಷ ಮಾಡಿದ್ರೆ
ಆಯ್ತು
ನಾನು ರೆವಿನ್ಯೂ ಮಿನಿಸ್ಟರ್
ಹೆಂಗಾಗುತ್ತೆ?
ಇವ್ರೆ,
ಆಗಿದ್ದೆ.
ಹೆಂಗ್ ಕೆಲಸ ಮಾಡೋದು?
ನಾನು ಎಲ್ಲೂ ಎಂ ಎಲ್ ಎ ಬಿಟ್ಟು ಅದು ಯಾವುದೇ ಪಾರ್ಟಿ ಎಂ ಎಲ್ ಎ ಇರಲಿ
ಸುಮಾರು ಸೋತವರಿಗೆ ಎಂ ಎಲ್ ಎ ಅಂತ ಘೋಷಣೆ ಮಾಡ್ಬಿಡ್ರಿ, ಹೋಗಿ ಕಡೆ ಪೀಡಾ ಕಡೆ. ಅದೊಂದು ಆದೇಶ ಮಾಡ್ಬಿಡ್ರಿ,
ಆಯ್ತು, ಈಗ ಪ್ರತಿಪಕ್ಷ
ಅವ್ರದೇ ಅಧ್ಯಕ್ಷತೆಯಲ್ಲಿ
ಸೋತವರೇ ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಗೆ
ನಾಯಕರೇ,
ಮಾಡಿದ್ದು, ನಿಮಗೂ ಗೊತ್ತಿದೆ, ನಿಮ್ಮ ಅಧ್ಯಕ್ಷತೆಯಲ್ಲೇ
ಅಂತ ಹೇಳಿ.
ಈಗ ಹನ್ನೊಂದು ಕಾಲಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ.
ಮಾಡಿದ್ದು. ಅಲ್ಲಿ ಯಾರೋ ಸೋತಿರೋರು ತಗೊಂಬಂದು ಮಾಡಿ ಇವ್ರಿಗೆ ಅದೇನೋ ಹೇಳ್ತಾರಲ್ಲ.
ಆಯ್ತು,
ಮಾನ್ಯ ಅಧ್ಯಕ್ಷರೇ, ಕಂದಾಯ ಕಂದಾಯ.
ಕೂತ್ಕೊಳ್ಳಿ ಶ್ರೀವಾಸ್ತವ್.